ಎರಡು ಸಾವಿರ ಇನ್ನೂರ ಎಂಬತ್ತ ಆರನೇ ಶ್ರೀ ಸವಾಲಾಲ್ ಜಯಂತೋತ್ಸವನ ಚಿಕ್ಕನಾಯ್ಕಿನಲ್ಲಿ ಪಟ್ಟಣದಲ್ಲಿ ಮಾಡಬೇಕು ಅಂತ ಹೇಳಿ ನೀವು ನಾವು ಇಡೀ ಸಮುದಾಯದ ತಾಲ್ಲೂಕಿನ ಮುಖಂಡರುಗಳೆಲ್ಲ ಸತತ ಮೂರು ನಾಲ್ಕು ಸಭೆಗಳನ್ನು ಮಾಡಿ ಕಳೆದ ಬಾರಿ ಎಂಬತ್ತೈದನೇ ಜನ ಎನ್ನೂರ ಎಂಬತ್ತೈದನೇ ಜನೋತ್ಸವನ ಉಳಿಯಾರನಲ್ಲಿ ಅದ್ದೂರಿಯಾಗಿ ಮಾಡಿ ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ಈ ಡೆಪ್ಯ್ಟಿ ಸ್ಪೀಕರ್ ಆಗಿರ್ತಕ್ಕಂಥ ರುದ್ರಪಾಲ್ ಅವರನ್ನು ಕರೆಸಿ ಈ ತಾಲೂಕಿನ ಎಲ್ಲ ರಾಜಕೀಯ ಮುಖಂಡರುಗಳನ್ನು ಕರೆಸಿ ಅದ್ದೂರಿಯಾಗಿ ಮಾಡಿದ್ವಿ ಈ ಬಾರಿ ಚಿಕ್ಕನಾಯ್ಕನಹಳ್ಳಿ ಪಟ್ಟಣದಲ್ಲಿ ಮಾಡಬೇಕು ಅಂತ ಹೇಳಿ ಎಲ್ಲರ ಒಕ್ಕೋರ್ಲ ಅಭಿಪ್ರಾಯದ ಮೇಲೆ ನಾವು ಚಿಕ್ಕನಾಯಕ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ವಿ ಅದರ ಪ್ರಕಾರ ಇವತ್ತು ಅಧಿಕೃತವಾಗಿ ಏನು ಸರ್ಕಾರ ನಿಗದಿಪಡಿಸಿದೆ ಫೆಬ್ರವರಿ ಹದಿನೈದನೇ ತಾರೀಕು ನಾವು ಬೆಳಗ್ಗೆ ತಾಲೂಕು ಆಡಳಿತದಲ್ಲಿ ಆ ಜಯಂತ್ಯೋತ್ಸವ ಮುಗಿಸಿ ಹಾಗೆ ನಾವು ವೈಯಕ್ತಿಕವಾಗಿ ನಮ್ಮ ಸಮುದಾಯದ ವತಿಯಿಂದ ತಾಲೂಕು ಕೇಂದ್ರದಲ್ಲಿ ಎದ್ದೂರಿಯಾಗಿ ಮಾಡಬೇಕು ಈ ಜಯಂತ್ಯೋತ್ಸವ ಅನ್ನೋ ಉದ್ದೇಶದಿಂದ ಪತ್ರಿಕೆ ಮೂಲಕ ನಮ್ಮ ಜನಗಳಿಗೆ ತಿಳಿಪಡಿಸಬೇಕು ಅಂತ ಹೇಳೋ ಉದ್ದೇಶದಿಂದ ಈ ದಿನ ಈ ಘೋಷಣೆ ಕರೆದಿದ್ದೀವಿ ನಮ್ಮ ಸೇವಾಲವರ ದೇಶಗಳು ಅವರ ಉದ್ದೇಶ ಏನಿತ್ತು ಈ ಸಮುದಾಯ ಯಾವ ರೀತಿ ಇತ್ತು ನಾವೆಲ್ಲ ಆ ಕಾಲದಲ್ಲಿ ಅರೆಮಾರಿಗೊಳಿದ್ವಿ ಒಂದು ಕಡೆ ನೆಲೆ ಹೂಡ್ತಿರ್ಲಿಲ್ಲ ವ್ಯಾಪಾರಕ್ಕೋಸ್ಕರ ದನಗಳನ್ನೇ ತನ್ನ ವಾಹನಗಳನ್ನು ಮಾಡಿಕೊಂಡು ಅದರಲ್ಲಿ ಲದಣಿ ತುಂಬಿಕೊಂಡು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗ್ತಾ ಇದ್ದರು ಸುಮಾರು ಹನ್ನೆರಡು ವರ್ಷಗಳ ಕಾಲ ಭೀಮಾನಾಯಕ್ ಮತ್ತು ಧರ್ಮಿಣಿ ಆಡಿ ಇವರಿಗೆ ಮಕ್ಕಳಿರಲಿಲ್ಲ ಅವರು ಅತ್ಯಂತ ದೈವಭಕ್ತರಾಗಿದ್ದರು ಆ ದೇವರ ಆಶೀರ್ವಾದದಿಂದ ಹನ್ನೆರಡು ವರ್ಷಗಳ ನಂತರ ಅವರು ಶ್ರೀಮಾ ಅವರ ಆಶೀರ್ವಾದದಿಂದ ಈ ಸೇವಾಲಾಲ್ ಅವರು ಜನ್ಮ ಪಡ್ಕೊಂಡ್ರು ಅಂತ ಇದ್ದರು ಅವರು ಹುಟ್ಟಿದಾಗ ಅತ್ಯಂತ ಸುರೂಪ್ರೂಪಿಯಾಗಿದ್ದರು ಅವರನ್ನು ನೋಡೋಕ್ಕೇ ಭಾಳ ಜನ ಹೊರಗಡೆಯಿಂದ ಬರ್ತಾಯಿದ್ರು ಇಂಥ ದೈವ ಸೃಷ್ಟಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಹುಟ್ಟಿದ್ದಾರೆ ಅಂತ ಹೇಳಿ ಸುಮಾರು ಅವರು ಬಾಲ್ಯ ಎಲ್ಲ ಏನು ಇವತ್ತು ಆಂಧ್ರದಲ್ಲಿ ಇರ್ತಕ್ಕಂಥ ಒಳ್ಳಾರಿ ಅದು ಗೊತ್ತಿಂದು ಬಳ್ಳಾರಿ ಅಂತ ಒಂದು ಜಾರಿ ಅಲ್ಲೆಲ್ಲ ಬರೀ ಜಾಲಿ ಇದೆ ಬಳ್ಳಾರಿ ಜಾಲಿ ಇದೆ ಆ ಜಾಗದಲ್ಲಿ ಇಪ್ಪತ್ತೊಂಬತ್ತೊಂಬತ್ತು ಎಕರೆ ಇವ್ರದೇ ಪ್ರದೇಶ ಸರ್ಕಾರ ಆವತ್ತಿನ ಆಡಳಿತನೇ ಅವರಿಗೆ ಮಂಜೂರು ಮಾಡಿರ್ತಕ್ಕಂಥದ್ದು ಅಲ್ಲಿ ಏನು ನಮ್ತಕ್ಕಂಥ ಕಾರ್ಯಕ್ರಮದೇ ದೇವರ ಪ್ರಾರ್ಥನೆ ಮಾಡಬೇಕಾದ್ರೆ ಈ ಬೋಗ ಕಾರ್ಯಕ್ರಮ ಮಾಡ್ತಾಯಿದ್ರು ಈ ಬೋಗ ಕಾರ್ಯಕ್ರಮದಲ್ಲಿ ಹಸುವಿನ ತುಪ್ಪ ಇವತ್ತೆಲ್ಲ ಹಸುವಿನ ತುಪ್ಪ ಅಂದರೆ ನಾವೆಲ್ಲ ಡೈರಿನಲ್ಲಿ ತರ್ತಕ್ಕಂಥ ಕೆಲಸ ಆಗಿದೆ ಅವತ್ತು ಅವರು ಸಾಕಂಥ ಪ್ರೀತಿಯವಾದಂಥ ಹಸುಗಳ ತುಪ್ಪದಲ್ಲೇ ಅದನ್ನು ಬೋಗ ಕಾರ್ಯಕ್ರಮನ ಮಾಡ್ತಾ ಇದ್ದಿದ್ದು ಅದನ್ನು ಇವತ್ತು ಕೂಡ ಎಲ್ಲ ತಾಂಡಗಳಿಂದ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಸಮುದಾಯಗಳಲ್ಲಿ ಅದನ್ನು ಮಾಡ್ಕೊಳ್ಳುವಂಥ ಆ ಭೋಗ ಕಾರ್ಯಕ್ರಮದ ನಂತರ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋದಕ್ಕೂ ಕೂಡ ನಾವೆಲ್ಲ ಚರ್ಚೆ ಮಾಡಿ ಒಮ್ಮತದ ತೀರ್ಮಾನದ ಮೇಲೆ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ಕೊಂಡು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಈ ಒಂದು ಸಮಾರಂಭದಲ್ಲಿ ಈ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯೋಷ್ ಬಾಬುರವರು ಸಮಾರಂಭದ ಅಧ್ಯಕ್ಷತೆ ವಹಿಸ್ಕೊಂಡು ಒಪ್ಕೊಂಡಿದ್ದಾರೆ ಈ ಕಾರ್ಯಕ್ರಮದ ಉದ್ಘಾಟನಾ ನಮ್ಮ ತುಮಕೂರು ಲೋಕಸಭಾ ಸದಸ್ಯರು ಮತ್ತು ಕೇಂದ್ರ ಸರ್ಕಾರದ ರಾಜ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸೋಮಣ್ಣರು ಕೂಡ ಬರೋದಕ್ಕೆ ಒಪ್ಕೊಂಡಿದ್ದಾರೆ ಹಾಗೆ ಈ ತಾಲೂಕಿನ ಮಾಜಿ ಸ ಶಾಸಕರು ಸಚಿವರನ್ನು ಆಹ್ವಾನ ಮಾಡಿದ್ದೀವಿ ಜೊತೆಗೆ ಈ ಜಿಲ್ಲೆಯ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ ಅವರು ಇನ್ನೂ ಸಿಕ್ಕಿಲ್ಲ ಅವರನ್ನು ಕೂಡ ಆಹ್ವಾನ ಮಾಡೋದಕ್ಕೆ ನಾವು ಪ್ರಯತ್ನ ಪಡ ಕರ್ನಾಟಕಕ್ಕೆ ಬಂದರು ಕರ್ನಾಟಕ ಬಂದಾಗ ಏನಿವತ್ತು ಸೂರು ಗೊಂಡಂಗೊಪ್ಪ ಅಂತ ಇದೆ ಅಲ್ಲಿ ಒಂದು ಅಷ್ಟು ದಿವಸ ಅಲ್ಲಿ ವಾಸ್ತವ್ಯ ಮಾಡಿದರು ಅವರು ಮಂಗಳೂರಿಗೆ ಹೋಗಬೇಕಾಗಿತ್ತು ಮಂಗಳೂರಲ್ಲಿ ಅವತ್ತೆಲ್ಲ ಅವರು ವ್ಯಾಪಾರ ಮಾಡೋದಕ್ಕೆ ಏನು ಬೇಕಾಗಿತ್ತು ಅದೆಲ್ಲ ಸರಕುಗಳು ಸಮುದ್ರದ ಮೂಲಕ ಬರ್ತಾಯಿದ್ದರಿಂದ ಅಲ್ಲಿ ವ್ಯಾಪಾರಕ್ಕೆ ಅನುಕೂಲ ಆಗ್ತದೆ ಅಂತ ಮಂಗಳೂರಿಗೆ ಹೋಗೋ ಸಂದರ್ಭದಲ್ಲಿ ಈ ಸಿರ್ಸಿ ಅನ್ನೋ ಒಂದು ಪ್ರದೇಶಕ್ಕೆ ಬರಬೇಕಾಗಿತ್ತು ಅಲ್ಲಿ ಬಂದ ಮೇಲೆ ಏನು ಹನ್ನೆರಡು ವರ್ಷಗಳ ನಂತರ ಬಂದು ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಏನು ಭೀಮಾ ನಾಯಕ್ ಮತ್ತು ಧರ್ಮಿಣಿ ಆಡಿ ಅವರಿಗೆ ಆ ಮಾರ್ಕಾಂಬೆ ಹೇಳಿದರು ಇವರಿಗೆ ಹನ್ನೆರಡು ವರ್ಷ ತುಂಬಕ್ಕೆ ಮುಂಚೆ ಸ್ವಲ್ಪ ದಿವಸಗಳಲ್ಲಿ ಬಂದು ಆ ಸಿರಿಸಿ ಹತ್ರ ಬಂದಾಗ ಮಾರಿಕಾಂಬೆ ದೇವಿ ಒಬ್ಬ ವಯಸ್ಸಾಗಿರ್ತಕ್ಕಂಥ ಹೆಣ್ಣಿನ ವೇಷದಲ್ಲಿ ಬಂದು ಸೇವಾಲಾಲ್ ಅವರನ್ನು ಎಲ್ಲ ಪ್ರತ್ಯಕ್ಷವಾಗಿ ಕಂಡು ಅವರ ಪವಾಡಗಳನ್ನು ನೋಡಿ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮಲ್ಲಿ ಇತಿಹಾಸ ಇದೆ ಸೊ ಅದಕ್ಕೆ ನಾವು ನಮ್ಮ ತಾಲೂಕಿನಲ್ಲೇ ಪ್ರಗತಿಪರ ರೈತ ಅಂತ ಲೋ ಲೋಕೇಶ್ ಸಾಸ್ಲು ಅವರು ಲೋಕೇಶ್ ನಾಯಕ್ ಸಾಸ್ಲು ಅವರು ಹಲವಾರು ರಾಜ್ಯ ಪ್ರಶಸ್ತಿ ಜಿಲ್ಲಾ ಪ್ರಶಸ್ತಿ ಜಿ ಕೆ ವಿ ಕೆಯಿಂದ ತಾಲೂಕು ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅವ್ರಿಗೂ ಕೂಡ ಸನ್ಮಾನ ಮಾಡಲಿದ್ದೇವೆ ಮತ್ತು ಉಮೇಶ್ ನಾಯಕ್ ಎನ್ ಹುಳಿಯಾರ್ ಕಾರೆಹಳ್ಳಿ ತಂಡ ಅವರು ಕೂಡ ಬಂಜಾರ ಗೋರ್ಬೋಲಿ ಅಂತ ಒಂದು ಪುಸ್ತಕ ಬರೆದಿದ್ದಾರೆ ಆ ಪುಸ್ತಕಕ್ಕೆ ನಮ್ಮ ಎರಡು ಸಾವಿರದ ಇಪ್ಪತ್ತೈದರ ಬಂಜಾರ ಭಾಷಾ ಅಕಾಡೆಮಿಯಿಂದ ಒಂದು ಪ್ರಶಸ್ತಿ ಲಭಿಸಿದೆ ಈ ವರ್ಷನೇ ಸೊ ಅವ್ರಿಗೂ ಕೂಡ ನಾವು ಬ ಕರೆದು ಗೌರವಿಸ್ತಾ ಇದ್ದೀವಿ ಇನ್ನು ಹೆಚ್ಚಿನ ನಮ್ಮ ತಾಲೂಕಿನಲ್ಲಿ ಅನೇಕ ಗಣ್ಯರಿದ್ದಾರೆ ಅವ ಸಾಧಕರನ್ನ ಕರೆದು ನಾವು ಆ ದಿನ ಸನ್ಮಾನ ಮಾಡ್ತೀವಿ ಇದು ಸಾಧಕರು ಅದಾದ ಮೇಲೆ ಹಲವಾರು ಕಲಾ ಸಂಘಗಳಿದೆ ಸೊ ಏನು ನಮ್ಮ ಅಧ್ಯಕ್ಷರು ಹೇಳಿದರು ಅದರ ಅದೇ ರೀತಿಯಲ್ಲಿ ಆ ಆ ಕಲಾ ಸಂಘದ ಜೊತೆಗೆ ತಾಲೂಕಿನಾದ್ಯಂತ ಬೃಹತ್ ಮೆ ಮೆರವಣಿಗೆ ಇರುತ್ತೆ ಸೊ ಅದಕ್ಕೆ ನಮ್ಮ ತಾಲೂಕಿನ ಐವತ್ತೆಂಟು ತಾಂಡಾದ ಏನು ನಾವು ಐವತ್ತೆಂಟು ತಾಂಡದಲ್ಲಿ ನಮಗೆ ನಾ ನಮ್ಮ ತಾಂಡದಲ್ಲಿ ನಾನು ನಾ ಏಕ್ ಹಾಗೂ ಕಾರ್ಬಾರಿ ಹಾಗೂ ಪ್ರಮುಖರು ಇರ್ತಾರೆ ಅವರೆಲ್ಲ ಒಟ್ಟಿಗೆ ಸೇರಲಿರ್ತಾರೆ ಸರಿಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಸೇರೋ ಸಾಧ್ಯತೆ ಇದೆ ಯಾಕೆಂದರೆ ರಮೇಶ್ ಲವಾಣಿ ಅವರಿಗೆ ಬರ್ತಾರೆ ಉಮೇಶ್ ನಾಯ್ಕ್ ಅವರು ಬರ್ತಿದ್ದಾರೆ ಹಿರಿಯ ಸಾಹಿತಿಗಳು ಬರ್ತಾ ಇದ್ದಾರೆ ಬಿ ಟಿ ಲಲಿತಾ ನಾಯ್ಕ ನಮ್ಮ ಜನಾಂಗದವರು ಮತ್ತು ಶಾಸಕರು ಸಚಿವರು ಕೇಂದ್ರ ಸಚಿವರು ಬರ್ತಿದ್ದಾರೆ ಸೊ ಅದರಿಂದ ಶನಿವಾರ ಇಪ್ಪತ್ತೆರಡನೇ ತಾರೀಕು ಒಂದು ಅತ್ಯೂರಿ ಕಾರ್ಯಕ್ರಮ ಇರುತ್ತೆ ಲಂಬಾಣಿ ಹೆಣ್ಣು ಮಕ್ಕಳು ಚಾಟ್ಯ ಪೇಟ್ಯ ವೇಷಭೂಷಣಗಳನ್ನು ಹಾಕ್ಕೊಂಡು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ಸಮ್ ಸೇವಾಲಾಲ್ ಜಯಂತ್ಯತ್ಸವ ಸಮಿತಿ ವತಿಯಿಂದ ತಮ್ಮಲ್ಲಿ ನಾನು ಹೇಳ್ಕೊಳ್ತಾ ಇದ್ದೇನೆ